ನಮ್ಗಿರೋದು ಒಂದೇ ಒಂದ್ ಜೀವನ ಕಣೋ, ನಾವ್ ಬೇರೆಯವ್ರಿಗೆ ಎಲ್ಲರಿಗೂ ಸಹಾಯ ಮಾಡ್ಬೇಕು. ಹೌದಾ? ಹಾಗಾದ್ರೆ ನನ್ಕೊಂದ್ ನಾಲ್ಕು ಸಾವಿರ ಕೊಡು ಮಚ್ಚ. ನೀವು ಬೇರೆಯವರಲ್ಲ ಕಣೋ, ನಮ್ಮೂರು.
ಇದಕ್ಕೇನ್ ಮಾನ ಮರ್ಯಾದೆ ಇಲ್ಲ, ಒತ್ತಾರೆ ಸಂಜೆ ಗಂಟ ತಿಂತಾನೆ ಇರ್ತವೆ.
ನನ್ಗೇನಾದ್ರೂ ಗೌರ್ಮೆಂಟ್ ಕೆಲಸ ಸಿಕ್ಕಿದ್ರೆ ಎಲ್ಲಾರ ಹತ್ರ ಹೆಂಗ್ ಹೇಳ್ಕೊಂಡು ಓಡಾಡ್ತೀನಿ ಗೊತ್ತಾ?
ಸಿಕ್ಕಿದ್ರೆ ಏನಂತ?
ರಾತ್ರಿ ಹೊತ್ತು ನಮ್ ತಾತ ಬೀಡಿ ಸೇತ್ತಿದ್ರೆ ಆ ಬೀಡಿ ಬೆಳಕಲ್ಲಿ ಓದ್ತಾ ಇದೆ ಅಂತ.
ಏ ತಲೆ ಕೆಡ್ಸ್ಕೊಳ್ಳವ, ನಾನು ಅಣ್ಣಂಗೆ ಹೇಳ್ಕತ್ತೀನಿ. ಅಣ್ಣ, ಡ್ರೈವರ್ ಕೆಲ್ಸ ಕೇಳಿದ್ರಲ್ಲ, ನಮ್ಮ ಹುಡ್ಗ ಮಾಡ್ತಾನಣ್ಣ.
ಹೌದಾ? ಹಾ, ಬರಕ್ ಹೇಳಪ್ಪ.
ಅಣ್ಣ, ಅದೇನ್ ಸಂಬಳ ಮಾತಾಡ್ಬಿಡಿ ಅಣ್ಣ.
ಸಂಬಳ ಸ್ಟಾರ್ಟಿಂಗ್ ಅಲ್ಲೇ ಒಂದ್ ಹದಿನೈದು ಸಾವಿರ ಕೊಡ್ತೀನಿ ಕಣ.
ಏಯ್ ಹೋಗೋ.
ಇದ್ಯಾಕೋ ಹಿಂಗ್ ತಳ್ಬಿಟ್ಟೆ?
ಅಣ್ಣ, ಸ್ಟಾರ್ಟ್ ಮಾಡಕ್ಕೆ ಹದಿನೈದು ಸಾವಿರ ಕೊಡ್ತೀರಾ ಅಂದ್ರೆ ಇನ್ನು ಓಡ್ಸಕ್ಕೆ ಎಷ್ಟು ಕೊಡ್ಬೋದಣ್ಣ? ನಾನೇ ಮಾಡ್ತೀನಣ್ಣ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಅಬ್ರ ಡಬ್ರ ಗಿಲಿ ಬಿಲೀಚು ಇಲ್ಲೋಡ ಐನೂರು ರೂಪಾಯಿ ನೋಟ್ ಐತ್ ನಮ್ಮ ಮಾಯಮ್ಮಣ್ಣ.
ಇಲ್ಲ ಅಣ್ಣ, ಎರಡ್ ಮಾಡು.
ಕೋಳಿ ಮಗನೇ, ಸಿಲೆಬಸ್ ಅಲ್ಲಿ ಮುಗೀತು ಮುಗೀತು, ನೀನು ಹೋಗಿ ನೋಡಿ ಇವಾಗ ಹೋಯ್ತಾ ಇತ್ತ ನೋಟು ಅಲ್ಲೇ ಎಲ್ಲ ನೋಡ್ರಿ. ಆಯ್ತಾ ನೋಡು, ಆ ನೋಟ ಇಲ್ಲಿಗೆ ತರ್ಸ್ಲಾ ತರ್ಸ್ಲಾ? ಯಾರು ಕಾಸು ಕೊಟ್ಬಿಡ್ಲಾ? ಅವ್ವ ಕುಕ್ಕೆಲ್ಲ ಬೈದ್ಬಿಡ್ತೀನಿ. ನಮ್ಮವ್ವ ರೇಷನ್ ತರ ಕೊಟ್ಟಿದ್ಲು, ಕೊಟ್ಬಿಡ್ಲ.
ಏ ಕಳ್ಳೊಟ್ಟು ಅದು
ನನಗೆ ಗೊತ್ತಿತ್ತು ಬೋಟ್ ನೀನೇ ಕತ್ತಿರದ ಅಂತ. ನಾನು ತುಮ್ನೆ ಮಂತ್ರ ಮಾಡ್ತೀನಿ.
ಗುರು ನಿಂತ್ಕೋ ಗುರು.
ಇದ್ಯಾಕೋ ಹಿಂಗ್ ಓಡ್ಬತ್ತಾ ಇದ್ಯಾ?
ಪಕ್ಕದ ಬೀದಿ ಪ್ರಿಯಾ ನಿನ್ ನಂಬರ್ ಕೇಳ್ತಿದ್ಲು.
ಏ ಪ್ರಿಯಾ ನನ್ನ ನಂಬರ್ ಕೇಳಿದ್ಲಾ? ಪುಟ್ಟ ನೀನು?
ಅವೆಲ್ಲ ಸುಮ್ ಸುಮ್ನೆ ಹೆಂಗ್ ಕೊಡಕಾಯ್ತದೆ, ಅವಕ್ಕೆಲ್ಲ ಖರ್ಚಾಯ್ತದೆ.
ಇಷ್ಟಕ್ಕೆಲ್ಲ ಐನೂರು ರೂಪಾಯಿನಾ? ಸರಿ ಕಳ್ಸಿದೀನಿ, ನಂಬರ್ ಕಳ್ಸು ನಂದು, ಬೇಗ ಕಳ್ಸು ಪ್ರಿಯಂಗೆ.
ಐವತ್ತು ರೂಪಾಯಿ ಕೇಳಿದ್ರೆ ಐನೂರು ರೂಪಾಯಿ ಮಾಡ್ತಾವನಲ್ಲ, ಮಾಡ್ಲಿ ಬಿಡು. ಸರಿ ಗುರು, ಕಳ್ಸಿದೀನಿ, ಫೋನ್ ಮಾಡ್ತಾಳೆ.
ಲೋ ಮದನ್, ಅದ್ ಸರಿ, ನನ್ನ ನಂಬರ್ ಏನು ಕೇಳಿದ್ಲು?
ನೆಕ್ಸ್ಟ್ ವೀಕ್ ಅವಳು ಮದುವೆ ಅಂತೆ, ಇನ್ವಿಟೇಷನ್ ಕೊಡಕ್ ಕೇಳಿದ್ಲು.
ಹಲೋ, ಯಾಕ್ ಬೇಬಿ ಕೋಪ ಮಾಡ್ಕೊಂಡಿದ್ಯಾ? ನಿನ್ ಊಟ ಮಾಡಿಲ್ಲ ಅಂದ್ರೆ ನಾನು ಮಾಡಲ್ಲ.
ಓ ಶಿಷ್ಯ ಬೈಲಿ.
ಇರು ಬೇಬಿ ಎರಡ್ ನಿಮಿಷ, ಯಾರೋ ಮಕ್ಳು ಕರೀತಾವ್ರೆ.
ನಮ್ಮಮ್ಮ ಗೊತ್ತಾ?
ಇಲ್ಲ, ಗೊತ್ತಿಲ್ಲ.
ನಮ್ಮಪ್ಪ?
ಇಲ್ಲ ಇಲ್ಲ.
ಹಂಗಾದ್ರೆ ಗೋಲ್ಡ್ ಫ್ಲಾಕ್ ಸಿಗರೇಟ್ ಅಂತ ಕೊಡಲ್ಲ.
ನಿಮ್ಮನ್ನ ಗೊತ್ತು ನನ್ಗೆ.
ಗೋಲ್ಡ್ ಫ್ಲಾಕ್ ಅಲ್ಲ ಅಣ್ಣ ಕೇಳಿದ್ದು, ಮಾರಿಗೋಲ್ಡ್ ಬಿಸ್ಕೆಟ್ ಅಣ್ಣ, ಮಾರಿಗೋಲ್ಡ್.
ಇದ್ಯಾಕ್ರಲ್ಲ ಹಿಂಗ್ ಗರ ಬಡ್ದಂಗ್ ಕುಂತಿದ್ದೀರಿ?
ಕುಂತ್ಕಣ ಹೇಳ್ತೀವಿ.
ಅದೇನೋ ಹೇಳ್ರಪ್ಪ.
ಅಣ್ಣ, ಗ್ವಾಡ್ಗ ಇವಾಗ ತಾನೇ ಬಣ್ಣ ಹೊಡೆದ್ಬಿಟ್ಟು ಹೋಗಾರ.
ನೀನ್ ನನ್ ಜೀವ ಮಚ್ಚ, ನಿನ್ಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ, ನೀನ್ ಬರೀ ಹೇಳಷ್ಟೇ, ಏನ್ ಬೇಕು ಹೇಳು.
ಬೆಳ್ಳಗಾಗ ನೋಡೋಣ. ಮಕ್ಕಳು ಒಂದೊಂದಲ್ಲ ಒಂದೊಂದಲ್ಲ.
ಕಟ್ ಮಾಡ್ಬಿಡು ನನ್ನ ಕೈ ಇಲ್ಲಿಗೆ.
ಯಾಕೆ?
ಪೆನ್ಷನ್ ದುಡ್ಡು ಬರುತ್ತೆ ನನಗೆ.
ಇದನ್ನು ಕಟ್ ಮಾಡ್ಕೊಂಡು ಬಿ ಪಿ ಬೋಟಿಕ್ತತೆ.
ಏನ್
ಏನ್ ಮಾಡ್ತಾ ಇದೀರ?
ಸೀಬೆಹಣ್ಣು ಕುಯ್ತಾ ಇದ್ದೀನಿ. ಎಲ್ಲರ ಎರಡ್ ಸೀಬೆಹಣ್ಣು ಇದ್ರು ನೋಡ್ಲಾ?
ಓಹೋ, ಸೀಬೆಹಣ್ಣಲ್ಲ, ನಿಂಬೆಹಣ್ಣು ಬಹಳ ಚೆನ್ನಾಗಿ ಕಾಣಿಸ್ತಾವೆ.
ನಿಂಬೆಹಣ್ಣ? ಸೀಬೆಹಣ್ಣು ಮರದಲ್ಲಿ ಎಲ್ಲ ನಿಂಬೆಹಣ್ಣು ಬರ್ತವೆ.
ಒಂದ್ ಚಡ್ಡಿ ತಗೊಂಡು ಇಕ್ಕಲ್ಲ ಮಾರ್ರೆ, ನೀನ್ ನಿಂಬೆಹಣ್ಣು ನೋಡಕ್ಕಾಯ್ತಲ್ಲ.
ಲವ್ ತಮ್ಮ, ಈ ಜಗತ್ತು ತುಂಬಾ ಕೆಟ್ಟೋಗ್ಬಿಟ್ಟದೆ ಕಲ.
ಯಾಕಣ, ಏನಾಯ್ತು?
ಎಲ್ಲ ಬರೀ ಅವ್ರವ್ರದೇ ನೋಡ್ಕತಾರೆ ಕಲ.
ಹೌದಾ? ನೀನ್ ನನ್ ನೋಡು.
ಅಪ್ಪ, ನೀನ್ ಅಡ್ಡ ಬಂದ್ ಗುಡ್ಡು ಬಿದ್ರು ನಾನು ಇವಳೇ ಮದ್ವೆ ಆಗೋದು. ಇವಳಿಲ್ಲ ಅಂದ್ರೆ ನಾನು ಸತ್ತ ಹೋಗ್ಬಿಡ್ತೀನಿ.
ಅವಳ ಮದ್ವೆ ಆಗಕ್ಕೆ ನಿಂತ ಏನೋ ಐತೆ?
ಐದ್ ಎಕರೆ ತೋಟ ಅದೇ, ಮೂರ್ ಎಕರೆ ಗದ್ದೆ ಅದೇ.
ಲೋ ಮಗನ, ಅವೆಲ್ಲ ನಿನ್ನ ಹೆಸರಲ್ಲ, ನನ್ನ ಹೆಸರಲ್ಲಿ ಇರೋದು. ಅಲ್ಲೇ ನುಡುಕ್ತಿದ್ದಿ ಕಾಲಿಗೆ ಬೀಳು ಅಮ್ಮಂಗೆ.
ಊಟ ಮಾಡ್ದ ಬೇಬಿ?
ಏಯ್ ಟಿಕೈ, ಬಾರೋ ಗೇಮ್ ಮಾಡೋಣ.
ನಿಂಗ್ ಮಾಡಕ್ ಬೇರೆ ಕೆಲ್ಸ ಅಲ್ವಾ? ಏನಿಲ್ಲ ಬೇಬಿ, ಎರಡು ಚೈಲ್ಡ್ ಮಕ್ಳು ಟಾರ್ಚರ್ ಮಾಡ್ತಾವ್ರೆ.
ನಮ್ಗಂತೂ ನಿಮ್ ಮನೆ ಮನೆತನ ಎಲ್ಲ ಇಷ್ಟ ಆಗದ ನೋಡಿ. ನಮ್ ಮನೆ ಹೆಂಗದ?
ನಮ್ ಗಂಡು ನಿಮ್ ಹೆಣ್ಣು ಒಪ್ಕೊಂಡ ನಿಮ್ ಇಷ್ಟೇನೆ ಹೇಳಿ. ನಮಗೂ ಒಪ್ಪಿಗೆ ಆಗಲ್ಲ ಗಂಟ ಕಳಿ.
ನಾವು ಒಂದ್ ಎರಡ್ ಕಡೆ ವಿಚಾರಿಸ್ಬಿಟ್ಟು ನಿಮ್ಗೆ ಫೋನ್ ಮಾಡ್ಬಿಟ್ಟು ಹೇಳ್ತೀನಿ. ನಾವು ಬರ್ತೀವಿ, ಬರ್ತೀವಿ ಕಪ್ಪ. ಫೋನ್ ಮಾಡಿ ಆಯ್ತು.
ಲಕುಸು.
ಏನಕ್ಕ?
ಎಣ್ಣೆ ಕೊಟ್ಟರು ಬಂದಿರಂತಲ್ಲ, ಏನಾಯ್ತು?
ಇಲ್ಲಿ ಬಂದಿದಾಗ ಒಪ್ಕೊಂಡಿದ್ರು ಕಕ್ಕ, ಅದೇನೋ ಫೋನ್ ಮಾಡ್ಬಿಟ್ಟು ಇದ್ದಕ್ಕಿದ್ದಂಗೆ ಬೇಡ ಅಂದ್ಬಿಟ್ರು.
ಬೇಡ ಅಂದ್ಬಿಟ್ರು? ಎಂತೆಂತ ಗಂಡಗಳಿಗೆ ಹೆಣ್ ಸಿಕ್ಕುತ್ತಾ, ನಿನ್ನಂತ ಒಳ್ಳೆ ಗಂಡಿಗೆ ಹೆಣ್ ಸಿಗ್ತಾ ಇಲ್ವಾ?
ಅದೇನೋ ನಮ್ಮ ಹಣ ಬರ್ದಲ್ಲಿ ಇದ್ದಂಗ ಆಯ್ತ ಬಿಡಕ್ಕ.
ಹಣೆಲ್ ಬರ್ದಂಗೆ ಎಲ್ಲದ್ದು ನಾ ಬಿಟ್ರು ತಾನೆ.
Flash back.
ಕುಳ್ಳಕ ಚೆನ್ನಾಗಿದೆಯಾ?
ಹಾ, ಚೆನ್ನಾಗವನಿ.
ಎಲ್ಲಿಗ್ ಬಂದಿದ್ರಣ್ಣ?
ಏ, ಮಾದೇವ್ರ ಮನೆಗೆ ಬಂದಿದ್ದು ಕವ, ಅವ್ರ ಮನಗ ನಮ್ಮ ಹೆಣ್ಣು ಕೊಡ್ಬೇಕು ಅನ್ಕೊಂಡಿವಿ.
ಪದ್ದಕ ಹೆಂಗೆ ಗಂಡು ಸುನಿ ಕೊಡ್ಬೋದ ನಮ್ಮ ಹೆಣ್ಣ?
ಅಣ್ಣವು ನಿಮ್ಮ ಹೆಣ್ಗಿನ ಎಲ್ಲೂ ಗಂಡೆ ಸಿಕ್ಕಲ್ವಾ? ಆ ಗಂಡ್ಗ ಸ್ಯಾನೆ ಹುಡುಗಿ ರುಚ್ಚು. ಒಂದಿನ ನನ್ ಕೈ ಹಿಡ್ಕೊಂಡೆ ಎಳೆದ್ ಬಿಟ್ಟಿದ್ನ. ಆಮ್ಯಾಕ ಒಸಿ ಕುಡ್ದನ.
ಕುಡಿಯಲ್ಲ ಅಂದ್ರಲ್ಲ ಮತ್ತ?
ಅಯ್ಯ, ಯಾರ ನಿಮ್ಗೆ ಹೇಳ್ದು? ಕುಡ್ಕ ಕುಡ್ಕ ರೋಡ್ಲೆ ಬಿದ್ಕತನ. ಒಂದಿನ ಬಂದು ನಮ್ಮನ ಬಾಗಲ ತಟ್ಬಿಟ್ಟಿದ್ನ ಮಧ್ಯರಾತ್ರಿಲಿ.
ರೀ, ಬೇಡ ಕಣ್ರಿ, ಫೋನ್ ಮಾಡಿ ಹೇಳ್ಬಿಡಿ.
ಫೋನ್ ಮಾಡಿ ಹೇಳ್ಬಿಡ್ತೀನಿ ಬಿಡು.
ನಾ ಹೇಳ್ದಿ ಅಂತ ಎಲ್ಲೂ ಹೇಳ್ಬಿಡಿ ಕಣ, ನಾ ನಿಮ್ಮ ಒಳ್ಳೇದಕ್ಕೆ ಹೇಳ್ತಾ ಇರೋದು.
ಇಲ್ಲಿಗೆ ಬಂದಿದ್ದು ಒಳ್ಳೇದೇ ಆಯ್ತು, ಬತ್ತೀವಿ ಕವ. ಹಾ.
ಹಾ, ಸರಿ, ಹೋಗ್ಬಿಟ್ ಬನ್ನಿ.
ಹ್ಮ್, ಬರ್ತೀನಿ ಕವ.
ನನ್ನಂತ ಕಿತ್ಲು ಮುಂಡೆ ಇರಗಂಟು ನಿನ್ ಮದ್ವಾಗಲ್ಲ ಕಣ ಬಿಡು.